ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕ್ರಮಗಳನ್ನು ಮೊದಲೇ ಎಲ್ಲ ತೀರ್ಮಾನ ನಾವು ಚರ್ಚೆನ ಮಾಡಿ, ನಾನು ಕೂಡ ಸಭೆಯನ್ನ ಮಾಡಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ಕೂಡ ಎಲ್ಲ ಸಜ್ಜಾಗಿದ್ದೀವಿ ನಾವು. ಆದ್ರೆ ಈ ಪ್ರಕೃತಿ ವಿಕೋಪಗಳು ಆದಾಗ ನಾವು ಆ ಸನ್ನಿವೇಶಗಳು ನಾವು ಯಾರು ಎಲ್ಲವನ್ನು ಕೂಡ ನಮಗೆ ನಮ್ಮ ಒಂದು ನಿಯಂತ್ರಣದಲ್ಲಿ ಇರೋದಿಲ್ಲ. ಆದ್ರೂ ಕೂಡ ಮುಂದೆ ಇನ್ನೇನೇನ್ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ಹೋಗಿ ನಮ್ಮ ಎಲ್ಲ ಜಿಲ್ಲಾ ಆಡಳಿತ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಮುಂದೆ ಏನ್ ಮಾಡಬೇಕು ಅದನ್ನು ಕೂಡ ತೀರ್ಮಾನ ಮಾಡ್ತೀವಿ.
ಮೃತರಿಗೆ ಪರಿಹಾರ ಏನಾದ್ರು?
ಅದು ಖಂಡಿತ ಪರಿಹಾರ ಕೊಡ್ತಕ್ಕಂಥದ್ದು ಅದು ಹಾಗೆ ಕೊಟ್ಟೇ ಕೊಡ್ತೀವಿ. ಅದನ್ನ ಏನಿದೆ ಕಾನೂನು ಪ್ರಕಾರ ಮತ್ತು ಸರ್ಕಾರದ ಮಟ್ಟದಿಂದ ಏನೇನು ಕೊಡ್ಬೇಕು ಅದು ಖಂಡಿತ ಕೊಡ್ತೀವಿ.
ಸರ್, ಕಾಳಜಿ ಕೇಂದ್ರಗಳು ಅವರಿಗೆ?
ಕಾಳಜಿ ಕೇಂದ್ರಗಳು ಓಪನ್ ಮಾಡೋದಕ್ಕೂ ಕೂಡ ನಾವೆಲ್ಲೆಲ್ಲ ಅಗತ್ಯ ಇದೆ ಅದನ್ನು ಮಾಡೋದಕ್ಕೆ ಮೊದಲೇ ಆದೇಶ ಕೊಟ್ಟಿದ್ದೀವಿ. ಸೊ ಅದ್ರದ್ದು ನಾನು ಇವತ್ತು ಹೋಗಿ ರಿವ್ಯೂ ಮಾಡ್ತೀನಿ. ಎಲ್ಲ ರಿವ್ಯೂ ಮಾಡ್ಬಿಟ್ಟು ನಾನು ನೋಡ್ಬಿಟ್ಟು ನಾಳೆ ವಾಪಸ್ ಬರ್ತೀನಿ ಸಂಜೆ.
ಸರ್, ನಿನ್ನೆ ಸಾಮೂಹಿಕ ರಾಜೀನಾಮೆ ಕೊಡಿದ ಕಾಂಗ್ರೆಸ್ ನಾಯಕರು ಕೆಲವೊಂದು ಉಸ್ತುವಾರಿ ಫೇಲ್ಯೂರ್ ಆಗಿದೆ, ಬದಲಾವಣೆ ಬರೋ ತಲೆ
ಆಯ್ತಾ? ನೋಡಪ್ಪ, ಅದಕ್ಕೂ ನೋಡ ನೋಡಿ, ಅದೆಲ್ಲ ನೋಡಿ, ಕೆಲವರೆಲ್ಲ ಬೇರೆ ಬೇರೆ ಅದಕ್ಕೆ ಕಾರಣಗಳಿರ್ಬೋದು. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆಯ್ತಾ? ನಮಗೆ ಮುಖ್ಯ ಒಂದು ಶಾಂತಿ ಸುವ್ಯವಸ್ಥೆ, ಅದನ್ನ ಕಾಪಾಡುವಂಥದ್ದು, ಅದನ್ನ ಸುರಕ್ಷಿತ ಮಾಡುವಂಥದ್ದು ನನ್ನ ಜವಾಬ್ದಾರಿ.
ಗೌಡ್ರ ಕೈ ಬಿಟ್ಟಿ ಕಡೆ ಬರ್ರಿ, ಅವ್ರು ಲೋಕ ಇಟ್ಕೊಳಕ್ಕೆ
ಆ ಕೆಲಸವನ್ನ ಮಾಡೋದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ, ಮಾಡ್ತಾ ಇದ್ದೀನಿ, ಮುಂದಕ್ಕೂ ಕೂಡ ಮಾಡ್ತೀನಿ.
ಮೇಲೆ ಬಿದ್ದು ಒಳ್ಳೆ ಪ್ರೇಮಲ್ಲಿ
ಅದನ್ನು ಕೂಡ ನೋಡೋದಕ್ಕೆ ಹೋಗಿ ಮತ್ತು ಅಧಿಕಾರಿಗಳ ಜೊತೆ ಸಭೆ ಮಾಡಿ ಬೇರೆ ಇನ್ನೇನೇನು ಕ್ರಮಗಳು ತಗೊಳ್ಬೇಕು. ಹಿಂದಿನ ಒಂದು ಸಭೆ ಮಾಡಿದ್ದೆ ಮುಂಜಾಗ್ರತೆ ಕ್ರಮಗಳು ತಗೊಳ್ತಕ್ಕಂಥದ್ದು. ಈಗೇನು ಕೆಲವು ಘಟನೆಯಿಂದ 3 ಜನ ತೀರೋಗಿದ್ದಾರೆ, ಅದಕ್ಕೋಸ್ಕರ ಇವತ್ತೇನೆ ತೆರಳಿದ್ದೇನೆ ನಾನು. ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಅವರು ಈಗ ಇಲ್ಲಿಂದ ಹೊರಟಿದ್ದಾರೆ. ನಾವು ಅಲ್ಲೇ ಎಲ್ಲ ಕಡೆ ವಿಸಿಟ್ ಮಾಡಿ ಮತ್ತೆ ಸಂಜೆ ಸಭೆಯನ್ನು ಮಾಡಿ ಬೇರೆ ಇನ್ನೇನು ಕ್ರಮಗಳು ತಗೊಳ್ಬೇಕು, ಇನ್ನೇನು ನಾವು ಮುಂಜಾಗ್ರತೆ ತೀರ್ಮಾನಗಳು ಏನೇನು ತಗೊಳ್ಬೇಕು ಅದನ್ನು ಕೂಡ
ಈಗ ಅಧಿಕಾರಿಗಳ ಬದಲಾವಣೆ ಆಗಿದೆ, ಜೊತೆಗೆ ಆಂಟಿ ಕಮ್ಯುನಲ್ ಫೋರ್ಸ್ಗಳು ಸ್ಥಾಪನೆ ಆಗಿದೆ. ಯಾವ ತರ ಬದಲಾವಣೆ ನಿರೀಕ್ಷೆ ಮಾಡ್ಬೋದು?
ನೋಡಿ. ಬದಲಾವಣೆ ಒಂದಂತ ಹೇಳಿದ್ರೆ ಶಾಂತಿ ಸ್ಥಾಪನೆ ಆಗ್ಬೇಕು. ಈ ದ್ವೇಷ, ಕೋಮು ಮಧ್ಯೆ ಏನು ಈ ವೈಷಮ್ಯವನ್ನ ಹೆಚ್ಚು ಮಾಡ್ತಕ್ಕಂಥ ಶಕ್ತಿಗಳ ವಿರುದ್ಧನೂ ಕೂಡ ನಾವು ಕಠಿಣ ಕ್ರಮ ತಗೊಳ್ಳುವಂಥದ್ದು ಮತ್ತು ಸಮಾಜದಲ್ಲಿ ಸಾಮರಸ್ಯ ಮೂಡಿಸ್ತಕ್ಕಂಥದ್ದು ಅದು ಕೂಡ ಬಹಳ ಮುಖ್ಯ.
ಮೊಬೈಲ್ ಅಣ್ಣ ಮೇಲ್ಗಡೆ ಹತ್ಬಿಡಿ. ಪ್ರೇಮಲ್ಲೇ ಇದೆ ಅಣ್ಣ.
ಯಾಕಂದ್ರೆ ನಮ್ಗೆ ಎಲ್ಲರೂ ಬೇಕು, ನಮ್ಗೆ ಎಲ್ಲಾ ಜನಾಂಗದವರು, ಎಲ್ಲಾ ಜಾತಿಯವರು, ಎಲ್ಲಾ ಭಾಷೆ, ಎಲ್ಲಾ ಧರ್ಮದವರು ಬೇಕು. ಅದೇ ಈ ದೇಶ. ಅದಕ್ಕೋಸ್ಕರ ಇದರಲ್ಲಿ ರಾಜಕಾರಣ ಮಾಡ್ತಕ್ಕಂಥವ್ರು ಕೆಲವರು ಇದ್ದಾರೆ, ಅದು ಖಂಡಿತವಾಗಿಯೂ ಅದು ಒಳ್ಳೇದಲ್ಲ. ಅದಕ್ಕೆ ಈ ಸಾಮರಸ್ಯವನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಇದೆ. ಅದನ್ನ ಯಾವ ರೀತಿ ಮಾಡಬೇಕು ಮತ್ತು ಈ ಕಾನೂನು ಸುವ್ಯವಸ್ಥೆಯನ್ನು ಗಟ್ಟಿಪಡಿಸುವಂಥದ್ದು, ಯಾರು ಇಂಥದ್ರಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅವ್ರನ್ನ ಹಿಡಿದಾಕುವಂಥದ್ದು, ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮಗಳಾಗ್ತಕ್ಕಂಥದ್ದು, ಅದೆಲ್ಲವನ್ನೂ ಕೂಡ ಮಾಡಬೇಕು. ಆದ್ರಿಂದ ಇವತ್ತು ನಾಳೆ ಅದರ ಬಗ್ಗೆ ಸಭೆ ನಾನು ಇಟ್ಕೊಂಡಿದ್ದೇನೆ. ಆದ್ರೆ ಪೊಲೀಸ್ ಅವರು ಈಗ ಹೊಸ ಅಧಿಕಾರಿಗಳು ಕೂಡ ನೇಮಕ ಆಗಿದ್ದಾರೆ ಅಲ್ಲಿಗೆ. ಅವರು ಇವತ್ತೆಲ್ಲ ಅಲ್ಲಿಗೆ ಡ್ಯೂಟಿ ರಿಪೋರ್ಟ್ ಆಗ್ತಾ ಇದ್ದಾರೆ. ನಾಳೆ ಇಂದ ಮುಂದಿನ ಕ್ರಮಗಳು ನಾವು ಗೃಹ ಇಲಾಖೆ ಗೃಹ ಸಚಿವರಿದ್ದಾರೆ ಪರಮೇಶ್ವರ್ ಅವರು, ಅವರು ಕೂಡ ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಮಗೆ ಹೇಳ್ತಾರೆ.
ಸರ್, ಮಳೆಗೆ
ಒಂದು ಚರ್ಚೆ ಇದೆ, ಜಿಲ್ಲಾ ಒಂದ್ ನಿಮಿಷ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತಮಗೆ ಅಲ್ಲಿ ಮುಕ್ತ ವಾತಾವರಣ ಕೆಲಸ ಮಾಡ್ತಾರೆ.
ಸರ್, ಇದೆ ಇದೆ ಇದೆ. ಇಲ್ಲ ಇಲ್ಲ, ಅವೆಲ್ಲ ಸುಮ್ಮನೆ ಯಾರ್ಯಾರೋ ಕಪೋಕಲ್ಪಿತ ಮಾತುಗಳು, ಆ ಥರ ಏನೂ ಇಲ್ಲ.
ಆನ್ ಮಾಡಿರ್ಲಿಲ್ಲ ಅದಕ್ಕೆ.
ನಮಗೆ ಕೆಲಸ ಮಾಡೋದಕ್ಕೆ ಯಾವುದೇ ರೀತಿಯ ಅಡಚಣೆ ಇಲ್ಲ.
ಅವ್ರದ್ದೆಲ್ಲ ಓಬಿ ಇದೆ ಅದಕ್ಕೆ.
ಆದ್ರೆ ಒಂದು ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ನಾವು ಒಟ್ಟಾಗಿ ತಗೊಂಡು ಹೋಗ್ಬೇಕು ಹೊರತು ನಾನು ಜಿಲ್ಲಾ ಉಸ್ತುವಾರಿ ಸಚಿವ, ನಾನು ಹೇಳಿದ್ದೇ ಆಗ್ಬೇಕು ಅಂತ ಆ ಥರದ್ದೇನು ಇರ್ತಿಲ್ಲ. ಎಲ್ಲರ ಅಭಿಪ್ರಾಯ ಎಲ್ಲರೂ ಸೇರಿಸಿ ನಾವು ಮಾಡುವಂಥದ್ದೇ ಒಂದು ಮಾಡುವಂಥದ್ದು. ಅದಕ್ಕಿಂತ ಅದಕ್ಕೆ ಯಾವುದೇ ಸತ್ಯಾಂಶ ಇಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.